ಸೌಕರ್ಯ ಸೌಕರ್ಯ, ನನಗೆ ಭಯ ಆಗ್ತಾ ಇದೆ.
ಏ ಯಾಕ ಏನಾಯ್ತು?
ನಮ್ಮ ಲಾರಿಯು ಯಾರು ಹಿಡಿದು ಬಿಟ್ಟರು ಸೌಕರ್ಯ?
ಯಾಕೆ ಹೆದರ್ಕೊಳ್ತಾ ಇದೀಯಾ? ಏ, ನಮ್ಮ ಕಳ್ಳ ವ್ಯವಹಾರದ ಬಗ್ಗೆ ಓ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರು?
ನನಗೆ ಗೊತ್ತಿಲ್ಲ ಸೌಕರ್ಯ.
ನಿನ್ ಗೊತ್ತಿಲ್ಲ?
ಅವ್ರು ನನ್ನ ಜೈಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಸೌಕರ್ಯ.
ಏ, ನಿನ್ ಗೊತ್ತಿಲ್ಲ ಅಂತಂದ್ರೆ ಏನು?
ಇಲ್ಲ ಸೌಕರ್ಯ,
ನಾವು ಮಾಡ್ತಿರುವ ಕಳ್ಳ ವ್ಯವಹಾರದ ಬಗ್ಗೆ ಕೆಟ್ಟ ಜನರ ಕಣ್ಮುಚ್ಚೆ. ಮೊದಲು ಆ ಇನ್ಫಾರ್ಮೇಶನ್ ಕೊಟ್ಟವರು ಯಾರು ಅಂತ ಅವರ ಮಾಡಿ ಬಿಡ್ತೀನಿ.
ಯಾರಿಗೂ ಗೊತ್ತಿಲ್ಲ ಸೌಕರ್ಯ.
ಏ ಕಾಳ, ಇನ್ನೊಂದು ಕೆಲಸ ಮಾಡು. ಅಲ್ಲಿರುವ ಉಳಿದ ಸಾಗುವಾನಿ ತುಂಡುಗಳನ್ನ ಇವತ್ತು ರಾತ್ರಿ ಲಾರಿ ಮುಖಾಂತರ ಕಳಿಸ್ಬಿಡು. ನೋಡು, ಈ ವಿಷಯ ಮಾತ್ರ ಊರ್ ಜನರಿಗೂ ಗೊತ್ತಾಗ್ಬಾರ್ದು. ಓಕೆ?
ನನ್ನಿಂದ ಸಾಧ್ಯವಾಗುದಿಲ್ಲ ಸೌಕರ್ಯ. ನಾನು ಕೆಲಸ ಬಿಡ್ತೀನಿ ಸೌಕರ್ಯ.
ಸರಿ. ಏ, ನಾನು ಹೇಳ್ದಷ್ಟು ಕೆಲಸ ಮಾಡು, ಬೇಗನೆ ಕೆಲಸ ಮುಗಿಸು. ಯಾರು ಯಾರು ನನ್ನ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು? ಯಾರು ಯಾವ್ದಕ್ಕೆ ಮೊದಲು ಬಾಕಿ ಉಳಿದ ಸಾಗುವಾನಿ ತುಂಡುಗಳನ್ನ ಆದಷ್ಟು ಬೇಗನೆ ಕಳಿಸ್ಲೇಬೇಕು. ನಂತರ ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರಂತ ತಿಳ್ಕೊಂಡ್ರಾಯ್ತು.
ನಿಮಗೆ ಒಂದು ವಿಷಯ ಹೇಳಬೇಕು.
ಏನದು ವಿಷಯ?
ನಾನು ಇವಳನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ಹಾ ಸಾರಿಕಾ, ಇವರು ನಮ್ಮ ತಂದೆ, ಆಶೀರ್ವಾದ ಪಡೆದುಕೋ.
ಏನಮ್ಮ, ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರ್ತೀಯ? ನೀನು ನಮ್ಮ ಮನೆಗೆ ಭಾಗ್ಯ ಜ್ಯೋತಿಯಾಗಿ ಬಂದ್ರೆ ನಮ್ಮ ಬಾಳ ಬಂಗಾರಮ್ಮ.
ಆಯ್ತು ಮಾವ, ಆಸೆ ಹೆಚ್ಚಾಗ್ಲಿ. ನೀವೇ ನನ್ನ ಮನೆಯ ದೇವರು.
ಅಂದಾಗೆ ನಿಮ್ಮ ತಂದೆ ತಾಯಿಯರು ಬಂದಿಲ್ವೇ?
ನನ್ನ ಹೆತ್ತ ತಂದೆ ತಾಯಿಗಳು ಬದುಕಿಲ್ಲ. ಚಿಕ್ಕ ವಯಸ್ಸಲ್ಲಿ ನನ್ನ ಬಿಟ್ಟು ದೂರ ಆಗಿ ಹೊರಟೋಗ್ಬಿಟ್ರು. ನಾನೊಬ್ಳು ಹಾಸ್ಟೆಲ್ ಅಲ್ಲಿಯೇ ಅನಾಥೆಯಾಗಿ ಓದಿ ಬೆಳೆದು ಇಷ್ಟು ದೊಡ್ಡವಳಾಗಿದ್ದೇನೆ. ಈಗ ನನ್ನ ಬದುಕಿಗೆ ಆಸರೆಯಾಗಿ ಬಂದವರು ಇವರೇ. ಈಗ ನೀವೇ ನನ್ನೆಲ್ಲ ಬಂಧುಗಳು.
ಹೌದೇನೋ? ಹಾ ಸರಿ, ನೀನು ನಮ್ಮ ಮಗನ ಮಡದಿಯಾಗಿ ಬಂದ್ರೆ ನನ್ನದೇನು ಅಭ್ಯಂತರ ಇಲ್ಲಮ್ಮ. ಇದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ.
ಬಸಯ್ಯ, ಚಾ ತಗೊಂಡು ಬಾ.
ಆ, ರಮೇಶ್, ಟಿವಿ ಏನು ಬೇಕಾಗಿಲ್ಲ. ಲೇಟ್ ಆಯ್ತು, ನಾನು ಹೋಗ್ತೀನಿ. ಮಾವ, ನಾನು ಬರ್ತೀನಿ.
ಸರಿ ಅಮ್ಮ.
ಓಕೆ, ಬಾಯ್ ಬಾಯ್ ಚಿನ್ನ.
ತುಂಬಾ ಒಳ್ಳೆ ಹುಡುಗಿಯನ್ನೇ ಪ್ರೀತಿಸ್ತಾ ಇದೀಯಾ. ನನಗಂತೂ ಇವಳು ತುಂಬಾ ಹಿಡಿಸ್ಬಿಟ್ಲು. ಆ ರಮೇಶ್, ಅಂದ ಹಾಗೆ ರುದ್ರೇಶ್
ಹಾ. ರುದ್ರೇಶ್.
ಎಲ್ಲೋಗಿದ್ದಾನೆ? ಅವನ ಹತ್ರ ಒಂದು
ಹಾ, ನೋಡಿ ಸರ್.
ಏನ್ ಡ್ಯಾಡಿ?
ಹಾ ಏನಿಲ್ಲ ಮಗ, ನಾವು ತುಂಬಿದ ಕಳ್ಳ ವ್ಯವಹಾರದ ಸಾಗುವಾನಿ ತುಂಡುಗಳನ್ನ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹಿಡ್ಕೊಂಡ್ ಬಿಟ್ಟಿದ್ದಾರೆ. ಆದಷ್ಟು ಬೇಗನೆ ಆ ಲಾರಿಯನ್ನ ನಾವು ಬಿಡಿಸ್ಕೊಂಡ್ ಬರ್ಬೇಕು.
ಡ್ಯಾಡಿ, ಇದು ಯಾರ್ದೋ ಕೈವಾಡ ಇರ್ಬೇಕು.
ಯಾರ್ದು ಅಂತ ನನಗೂ ಗೊತ್ತಿಲ್ಲ ಮಗ.
ಡ್ಯಾಡಿ, ನಾನು ತಿಳಿದುಕೊಂಡು ಬರ್ತೇನೆ.
ಸರಿ,
ಹೋಗು ಕಾಮೇಶ್, ಮೊದಲು ಆ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರಂತ ಮುಂದಿನದನ್ನ ನಾನು ನೋಡ್ಕೊಳ್ತೀನಿ. ಬರ್ತೀನಿ.
ಆಯ್ತು ಅಣ್ಣ.
ನಾವು ಸ್ಮಗ್ಲಿಂಗ್ ಮಾಡ್ತಿರುವ ಕಳ್ಳ ವ್ಯವಹಾರದಲ್ಲೂ ಕೂಡ ನಮಗೆ ಯಾರಾದ್ರೂ ಎದುರಾಗಿ ನಿಂತಿದ್ದಾರೆ ಅಂದ್ರೆ ಅವರು ಯಾರು ಅಂತ ಕಂಡು ಹಿಡಿದು ಅವರ ರುಂಡವನ್ನೇ ಕತ್ತರಿಸಿ ಸಮಾಧಿ ಕಟ್ತೀರಿ. ಯಾರು ಒಳ್ಳೆಯವರಿಗೆ ರಾಜ, ಕೆಟ್ಟವರಿಗೆ ರಾಕ್ಷಸ.